ಓಂ ನಮಃ ಸಿದ್ಧೇಭ್ಯಃ. ಮಂಗಲಂ ಭಗವಾನು ವೀರೋ ಮಂಗಲಂ ಗೌತಮೋ ಗಣೀ ಮಂಗಲಂ ಕುಂದಕುಂದಾರ್ಯೋ ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಾಂ ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ. ಕಥಾ ಶ್ರವಣ ಎಪ್ಪತ್ತ ಒಂದು. ಈ ದಿನದ ಕಥೆಯು ರಾಜ ಶ್ರೇಣಿಕನ ಕತೆ. ಈ ದಿನದ ಕಥೆಯ ಹೆಸರು ರಾಜ ಶ್ರೇಣಿಕನ ಕತೆ. ರಾಜ ಶ್ರೇಣಿಕ ಮಗಧ ದೇಶದ ಅಧೀಶ್ವರನಾಗಿದ್ದನು. ಮಗಧ ರಾಜಧಾನಿಯಾದ ರಾಜಗೃಹ ನಗರದಲ್ಲಿ ಅವನು ಇರುತ್ತಿದ್ದನು. ಅವನ ಪಟ್ಟದ ರಾಣಿಯ ಹೆಸರು ಚೇಳನಿ ಇತ್ತು. ಅವಳು ಧರ್ಮಾತ್ಮಳು, ಜಿನೇಂದ್ರ ಭಕ್ತಳು ಮತ್ತು ಸಮ್ಯಕ್ ದರ್ಶನದಿಂದ ಭೂಷಿತಳು ಆಗಿದ್ದಳು. ರಾಜನು ಪೂರ್ವದಲ್ಲಿ ಬೌದ್ಧ ಧರ್ಮದ ಅವಲಂಬಿಯಾಗಿದ್ದ. ಆದ್ದರಿಂದ ಶ್ರೇಣಿಕ ಮತ್ತು ಚೇಳನಿಯರಿಗೆ ಧರ್ಮದ ಸಂಬಂಧವಾದ ವಿವಾದಗಳು ಉಂಟಾಗುತ್ತಲೇ ಇದ್ದವು. ಒಂದು ದಿನ ವನವಿಹಾರಕ್ಕೆ ಹೋಗುತ್ತಿದ್ದ ರಾಜನಿಗೆ ಆತಾಪನ ಯೋಗದಲ್ಲಿ ಕುಳಿತಿದ್ದ ಮುನಿರಾಜರು ಕಂಡರು. ತನ್ನ ಶಿಕಾರಿಗೆ ವಿಘ್ನವೆಂದು ತಿಳಿದು ಕ್ರೋಧಾನ್ವಿತನಾಗಿ ಅವರ ಮೇಲೆ ಕ್ರೂರ ಸ್ವಭಾವಗಳಾದ ನಾಯಿಗಳನ್ನು ಬಿಟ್ಟನು. ನಾಯಿಗಳು ಮುನಿಗಳನ್ನು ಘಾತಪಡಿಸಲು ನಿರ್ದಯೆಯಿಂದ ಅವರ ಮೇಲೆ ಹಾರಿದವು.
ಆದರೆ ಮುನಿರಾಜರ ತಪಶ್ಚರ್ಯದ ಪ್ರಭಾವದಿಂದ ಅವರಿಗೆ ಏನೂ ಮಾಡಲು ಅಸಮರ್ಥವಾದವು. ಅದಕ್ಕೆ ಬದಲಾಗಿ ಅವರಿಗೆ ಪ್ರದಕ್ಷಿಣೆ ಹಾಕಿ ಅವರ ಹತ್ತಿರದಲ್ಲಿಯೇ ಬಂದು ಕುಳಿತುಕೊಂಡಿತು. ಇದನ್ನು ನೋಡಿ ಕ್ರೋಧಾನ್ವಿತನಾದ ಶ್ರೇಣಿಕನು ಅವರ ಮೇಲೆ ಬಾಣಗಳನ್ನು ಬಿಟ್ಟನು. ಆದರೆ ತಪದ ಪ್ರಭಾವದಿಂದಾಗಿ ಆ ಬಾಣಗಳು ಹೂವಿನ ರೂಪದಲ್ಲಿ ಪರಿವರ್ತನೆಯಾಗಿ ಬಿತ್ತು. ಶ್ರೇಣಿಕನು ಆ ಸಮಯದಲ್ಲಿ ಮುನಿಘಾತ ಮಾಡುವ ತೀವ್ರ ಹಿಂಸದ ಪರಿಣಾಮದಿಂದ ಏಳನೆಯ ನರಕದ ಆಯುಬಂಧನ್ನು ಮಾಡಿಕೊಂಡನು ಮತ್ತು ಅದರ ಸ್ಥಿತಿಯು ಮೂವತ್ತ ಮೂರು ಸಾಗರ ಕಾಲವಾಗಿತ್ತು. ಈ ಅಲೌಕಿಕ ಘಟನೆಗಳನ್ನು ನೋಡಿ ರಾಜನ ಹೃದಯ ಪರಿವರ್ತನೆಯಾಯಿತು. ದುಷ್ಟ ಸ್ವಭಾವವು ನಷ್ಟವಾಯಿತು ಮತ್ತು ಮುನಿರಾಜರ ಮೇಲೆ ಪೂಜ್ಯ ಭಾವವು ಉತ್ಪನ್ನವಾಯಿತು. ಮುನಿರಾಜರಿಗೆ ನಮಸ್ಕರಿಸಿದನು ಮತ್ತು ಮುನಿರಾಜರು ಅಹಿಂಸಮಯಿ ಪವಿತ್ರ ಜಿನ ಶಾಸನದ ಉಪದೇಶವನ್ನು ಕೊಟ್ಟರು. ಆ ಉಪದೇಶದ ಪರಿಣಾಮವು ರಾಜನ ಮೇಲೆ ವಿಲಕ್ಷಣವಾಗಿ ಬಿದ್ದಿತು. ಅದರಿಂದಾಗಿ ಅವನಿಗೆ ಸಮ್ಯಕ್ತವು ಲಭಿಸಿತು. ಒಂದು ಸಲ ವಿಪುಲಾಚಲದ ಮೇಲೆ ಭಗವಾನ್ ಮಹಾವೀರರ ಸಮವಸರಣವು ಬಂದಿತ್ತು. ಆಗ ರಾಜ ಶ್ರೇಣಿಕನು ಅಲ್ಲಿ ಹೋಗಿ ಭಗವಾನ್ ಜಿನೇಂದ್ರರ ಪೂಜೆ, ವಂದನೆ ಮತ್ತು ಸ್ತುತಿಯನ್ನು ಮಾಡಿದನು ಮತ್ತು ದಿವ್ಯ ಧ್ವನಿಯನ್ನು ಕೇಳಿದನು. ಅತ್ಯಂತ ವಿಶುದ್ಧ ಪರಿಣಾಮದಿಂದಾಗಿ ಕ್ಷಾಯಿಕ ಸಮ್ಯಕ್ತ್ವವನ್ನು ಪಡೆದುಕೊಂಡನು. ಅದೇ ಸಮಯದಲ್ಲಿ ಮೂವತ್ತ ಮೂರು ಸಾಗರೋಪಮ ಆಯುಷ್ಯವು ಕಡಿಮೆಯಾಗಿ ಎಂಬತ್ತ ನಾಲ್ಕು ಸಾವಿರ ವರ್ಷದಾಯಿತು.
ರಾಜ ಶ್ರೇಣಿಕನು ಗಣಧರ ದೇವನಿಗೆ ಎಂಟು ಸಾವಿರ ಪ್ರಶ್ನೆಗಳನ್ನು ಕೇಳಿ ತತ್ವ ಸಂಬಂಧಿ ಜಿಜ್ಞಾಸುಗಳನ್ನು ಶಾಂತಗೊಳಿಸಿಕೊಂಡನು. ಅಲ್ಲದೆ ಪರಮ ಅರ್ಹಂತ್ಯ ಪದವಿಗೆ ಕಾರಣವಾದ ತೀರ್ಥಂಕರ ನಾಮಕರ್ಮವನ್ನು ಬಂಧಿಸಿಕೊಂಡನು. ಅಷ್ಟಾಂಗ ಸಮ್ಯಕ್ತ್ವ ರತ್ನಗಳಿಂದ ಅಲಂಕೃತನಾದ ರಾಜ ಶ್ರೇಣಿಕನು ಮುಂದಿನ ಕಾಲದಲ್ಲಿ ಇದೇ ಭರತಕ್ಷೇತ್ರದಲ್ಲಿ ಮಹಾಪದ್ಮ ಎಂಬ ಹೆಸರಿನ ಪ್ರಥಮ ತೀರ್ಥಂಕರನಾಗುವನು. ಈ ಪ್ರಕಾರವಾಗಿ ಸಮ್ಯಕ್ತ್ವದ ಪ್ರಭಾವದಿಂದ ರಾಜ ಶ್ರೇಣಿಕನು ತನ್ನ ಅನಂತ ಸಂಸಾರ ಪರಿಭ್ರಮಣೆಯನ್ನು ನಾಶ ಮಾಡಿ ಮುಕ್ತಿಯನ್ನು ಹತ್ತಿರ ಮಾಡಿಕೊಂಡನು. ಇಲ್ಲಿಗೆ ಕಥೆಯು ಮುಗಿಯುತ್ತದೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.